All welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಎಲ್ಲಿಗೆ ಹೊರಟಿದ್ದೀನಿ ಅಂದರೆ ಚಿಕ್ಕಪೇಟೆಗೆ ಶಾಪಿಂಗ್ ಅಂತ ಹೋಗ್ತಾ ಇದ್ದೀನಿ. ಯಾಕೆ ಶಾಪಿಂಗ್ ಅಂತ ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದಮೇಲೆ ತೋರಿಸ್ತೀನಿ. ಹಂಗೆ ವೀಡಿಯೋ ಕಂಟಿನ್ಯೂ ಮಾಡ್ತಾ ನಿಮಗೂ ಗೊತ್ತಾಗುತ್ತೆ. ಈಗ ತಾನೇ ಎಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗಿಸಿ ಪೂಜೆನೂ ಕೂಡ ಆಯ್ತು. ನನ್ನ ಮಕ್ಳಿಗೆಲ್ಲ ದೋಸೆ ಹಾಕೊಂಡು ಕೊಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸಿ ಇವತ್ತು ಸ್ಯಾಟರ್ಡೆ. ಸೊ ಟೈಮ್ ಆಲ್ರೆಡಿ ಬಂದು ಟೆನ್ ಟೆನ್ ಆಗಿದೆ. ನಾನು ಕಾವ್ಯ ಅವರು ಇಬ್ಬರು ಹೋಗ್ತಾ ಇದ್ದೀವಿ. ನೋಡೋಣ, ಸ್ವಲ್ಪ ಜಿವೆಲ್ಸು ಎಲ್ಲ ಪರ್ಚೇಸ್ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ ರೆಂಟಿಗೆ ಕೊಡೋಕ್ಕೆ ಅಂತ. ವೆದರು ಕೂಡ ನೋಡ್ಬೋದು, ಫುಲ್ಲು ಮೋಡ ಆಗಿದೆ ಇವತ್ತು. ಮಳೆ ಬರುತ್ತೆ ಏನೋ ಗೊತ್ತಿಲ್ಲ, ನಾವು ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ ಹೆಂಗಿರುತ್ತೆ ಏನು ಅಂತ. ಫೈನಲಿ ಇವಾಗ ಅಕಾಡೆಮಿ ಓಪನ್ ಮಾಡೋದಕ್ಕೆ ಎಲ್ಲನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅದ್ರ ಲಾಕ್ಸ್ನು ಕೂಡ ಹಾಕ್ತೀನಿ, ಅದನ್ನು ಕೂಡ ಫಸ್ಟ್ ಹೋಗಿ ನೋಡ್ಕೊಂಡು ಬನ್ನಿ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆರಿ ಕ್ಲಾಸ್ ಮತ್ತು ಮೆಹಂದಿ ಕ್ಲಾಸ್ ಎರಡೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಜಿವೆಲ್ಸ್ ಕೂಡ ರೆಂಟಿಗೆ ಕೊಡೋಣ ಅಂತ ಹೇಳಿ, ಮತ್ತು ನನಗೂ ಅಪ್ಕಮಿಂಗ್ ಬ್ರೈಡ್ಸ್ ಏನಾದರೂ ಬುಕ್ ಆದರೆ ಅವ್ರಿಗೂ ಕೂಡ ಜಿವೆಲ್ಸ್ ಎಲ್ಲ ಬೇಕಾಗುತ್ತೆ ಅಂತ ಹೇಳಿ ಜಿವೆಲ್ಸ್ನ ತರೋಣ ಅಂತ ಹೋಗ್ತಾ ಇದ್ದೀನಿ. ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೇಗಿತ್ತು. ನಮ್ಮ ಶಾಪ್ ಬಂದು ಬಿಫೋರ್ ಈ ಥರ ಇದೆ. ಐಟಮ್ಸ್ ಎಲ್ಲ ಈ ಥರ ಎಲ್ಲ ಇತ್ತು, ಅದನ್ನೆಲ್ಲ ಈಚೆ ಹಾಕಿ ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರು ಹೋಗಿದ್ವಿ. ಸೊ ನಾನೆಲ್ಲ ಅದನ್ನೆಲ್ಲ ಎತ್ಕೊಡ್ತಾಯಿದ್ದೆ, ಅವರೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಮನೆಯವ್ರ ಸಪೋರ್ಟ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಾನೊಂದಾದರೆ ಅವರೊಂದು ಮಾಡ್ತಾಯಿದ್ರು. ಇಷ್ಟು ಐಟಮ್ಸ್ ಇತ್ತು. ಬಿಫೋರ್ ಈ ಥರ ಇದೆ, ಆಫ್ಟರ್ ಯಾವ ಥರ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿರ್ರಿ. ಯಾರಿಗಾದರೂ ಮೆಹಂದಿ ಕ್ಲಾಸು ಮತ್ತು ಆರಿ ಕ್ಲಾಸ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಬಂದು ಜಾಯಿನ್ ಆಗ್ಬೋದು. ಇದು ಬಂದು ಹೌಸಿಂಗ್ ಬೋರ್ಡಲ್ಲಿ ಓಪನ್ ಮಾಡ್ತಾ ಇರೋದು. ಓಪನ್ ಮಾಡಿದ್ಮೇಲೆ ಒಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ವೀಡಿಯೋ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ನೋಡಿ, ಅವರು ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ. ತುಂಬ ಅಂದರೆ ತುಂಬ ಗಲೀಜಾಗಿತ್ತು, ಡಸ್ಟ್ ಎಲ್ಲ ಫುಲ್ಲು ತುಂಬ್ಕೊಂಬಿಟ್ಟಿತ್ತು. ಸೊ ಕ್ಲೀನಿಂಗ್ ನಡೀತಿದೆ. ಆಮೇಲೆ ಆಫ್ಟರ್ ಒಂದು ವೀಡಿಯೋ ಹಾಕ್ತೀನಿ. ಇದೆಲ್ಲ ಬಂದು ನಾನು ಫ್ಲಿಪ್ಕಾರ್ಟಿಂದ ನನಗೆ ಅಕಾಡೆಮಿಗೆ ಏನೇನು ಬೇಕು ಎಲ್ಲ ನಾವು ಅಕಾಡೆಮಿ ಅಂದರೆ ಕನ್ಫ್ಯೂಸ್ ಮಾಡ್ಕೊಬೇಡಿ, ನಾನು ಮೇಕಪ್ ಅಕಾಡೆಮಿ ಓಪನ್ ಮಾಡ್ತಾಯಿಲ್ಲ. ಇದು ಬಂದು ಆರಿ ಆರಿ ಮತ್ತು ಮೆಹಂದಿ ಕ್ಲಾಸ್ ಎರಡು ಕೂಡ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಬ ಟು ಇನ್ ಒನ್ ಥರ ಮಾಡ್ತಾಯಿದ್ದೀನಿ. ಇದೆಲ್ಲ ಬಂದು ನನಗೆ ಏನೇನು ಬೇಕು ನನ್ನ ಪ್ರಿಪ್ರೇಷನ್ಗೆ ಅದು ನೋಡಿದ್ದೀರ ಹೇಗಿದೆ ಅಂತ, ಅದನ್ನೆಲ್ಲ ಫುಲ್ ಚೇಂಜ್ ಮಾಡೋಣ, ಆಲ್ ಓವರ್ ಎಲ್ಲ ಲುಕ್ಕೆ ಚೇಂಜ್ ಮಾಡೋಣ ಅಂತೇಳಿ ಎಲ್ಲ ನಾನು ಆಫ್ಲೈನ್ಗಿಂತ ಆನ್ಲೈನ್ ಪರ್ಚೇಸ್ ಮಾಡ್ತಿರೋದೇ ಜಾಸ್ತಿ. ಎಲ್ಲ ಫ್ಲಿಪ್ಕಾರ್ಟಿಂದ ಬೈ ಮಾಡಿದ್ದೀನಿ. ಪ್ರತಿಯೊಂದು ಪ್ರಾಡಕ್ಟು ಕೂಡ ಯಾವುದೇ ರೀತಿ ನಾನು ಫ್ಲಿಪ್ಕಾರ್ಟಲ್ಲಿ ರಿಟರ್ನ್ ಅಂತ ಯಾವುದೂ ಕೊಟ್ಟಿಲ್ಲ, ಎಲ್ಲನೂ ಕೂಡ ಚೆನ್ನಾಗಿ ಬಂದಿದೆ ನನಗೆ ಫ್ಲಿಪ್ಕಾರ್ಟಲ್ಲಿ. ಏನೇ ಪರ್ಚೇಸ್ ಮಾಡಿದ್ರು ಫ್ಲಿಪ್ಕಾರ್ಟಲ್ಲೇ ಪರ್ಚೇಸ್ ಮಾಡೋದು. ಇದೆಲ್ಲ ಬಂದು ವಾಲ್ ಪೇಪರ್ನ ತೊಗೊಂಡಿದ್ದೀನಿ. ಒಂದು ಸೈಡು ಪೇಂಟಿಂಗ್ ಮಾಡ್ಸೋಣ, ಇನ್ನೊಂದು ಸೈಡು ವಾಲ್ ಸ್ಟಿಕ್ಕರ್ನ ಅಂಟ್ಸೋಣ ಅಂತೇಳಿ ತೊಗೊಂಡಿದ್ದೀನಿ. ಒಂದು ಸೈಡಿಗೆ ಒಂದು ಫೋರ್ ಶೀಟ್ ಬೇಕು ಅಂದ್ಬಿಟ್ಟು ಫೋರ್ ಶೀಟ್ ತೊಗೊಂಡಿದ್ದೀನಿ.
ಆ್ಯಂಡ್ ಇದು ಬಂದು ಡೈರಿ ಥರ ತೊಗೊಂಡಿದ್ದೀನಿ. ಅವತ್ತಿಂದ ಅವತ್ತಿಂದ ಅಪ್ಡೇಟ್ಸ್ ಏನಿರುತ್ತೆ, ನನಗೆ ಪ್ರೀ ಬುಕ್ಕಿಂಗು ಅದೆಲ್ಲ ಏನಾದರೂ ಸಿಕ್ಕಿದ್ರೆ ಅದನ್ನೆಲ್ಲ ಮೆನ್ಷನ್ ಮಾಡೋಣ. ಸೊ ನನಗೆ ಅಂತ ನಾನು ಪರ್ಸ್ನಲಾಗಿ ಒಂದು ಡೈರಿ ಮೇಂಟೈನ್ ಮಾಡೋಣ ಅಂತೇಳಿ ಇದೆಲ್ಲ ಆಫರಲ್ಲಿತ್ತು. ಸೊ ಅದನ್ನೆಲ್ಲ ತೊಗೊಂಡೆ. ಪ್ರತಿಯೊಂದ್ರದ್ದು ಅಮೌಂಟ್ ಹೇಳೋಕ್ಕಾಗಲ್ಲ, ಏಕೆಂದರೆ ಎಲ್ಲ ಒಂದೇ ಸತಿ ಬಂದಿರೋದಲ್ಲ, ಅಮೌಂಟ್ ಇದರಲ್ಲೇ ತೋರಿಸ್ತೀನಿ ಯಾವುದಾದ್ರೂ ಇದ್ದರೆ. ಇದು ಒಂದು ಮ್ಯಾಟ್ ತೊಗೊಂಡಿದ್ದು, ತ್ರೀ ಹಂಡ್ರೆಡ್ ಸಮಥಿಂಗ್ ಏನೋ ಚಾ ರಬ್ಬರ್ ಮ್ಯಾಟು ಸಖತ್ತಾಗಿತ್ತು. ನೆಲಕ್ಕೆ ಹಾಕಿದ್ರೂ ಸಹ ಮೂವ್ ಆಗಲ್ಲ, ಆ ಥರ ಚೆನ್ನಾಗಿತ್ತು. ಕ್ವಾಲಿಟಿ ವೈಸು ಓಕೆ, ತುಂಬ ಚೆನ್ನಾಗಿದೆ, ನೀವೇ ನೋಡ್ತಾ ಇರ್ಬೋದು. ಇದು ಅಷ್ಟೇ ಟೂ ಬೈ ಟೂ ಟೂನೇ ತೊಗೊಬೇಕು, ಸಿಂಗಲ್ ಪೀಸ್ ಇರಲಿಲ್ಲ. ಸೊ ಬೈ ಟೂ ಇತ್ತಲ್ಲ, ಟೂ ಟೂ ಪೀಸೇ ತೊಗೊಂಡೆ. ನೋಡ್ತಾ ಇರ್ಬೋದು, ಪ್ರತಿಯೊಂದು ಐಟಮು ಕೂಡ ಫ್ಲಿಪ್ಕಾರ್ಟಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ. ಫೈನಲ್ ಲುಕ್ ಹೇಗಿದೆ ಅಂತ ಒಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ, ನೋಡ್ತಾ ಇರಿ. ನೋಡಿದ್ರೆ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ಕೆಳಗಡೆ ಗ್ರಿಪ್ಪಿಗೆ ಅಂತ ರಬ್ಬರ್ ಕೊಟ್ಟಿದ್ದಾರೆ, ನಾವು ನೆಲಕ್ಕೆ ಹಾಕಿದ್ರು ಕೂಡ ಅದು ಮೂವ್ ಆಗಲ್ಲ, ತುಂಬ ಚೆನ್ನಾಗಿದೆ. ಎರಡು ಟೂ ಪೀಸ್ ಬಂದಿರೋದ್ರಿಂದ ಬೇರೆ ಬೇರೆ ಕಲರ್ ಇಲ್ಲ, ಸೊ ಕಾಂಬೋ ಆಫರ್ ಥರ ಎರಡು ಒಂದೇ ಕಲರ್ ತೊಗೊಬೇಕಾಗಿತ್ತು. ಸೊ ಎರಡು ಕೂಡ ಬ್ಲೂನೇ ತೊಗೊಂಡಿದ್ದೀನಿ. ನೋಡಿ, ಅದ್ರ ಮೇಲೆ ಬಿಲ್ ನೋಡಿ ಸೆವೆನ್ ಫಾರ್ಟಿ ನೈನ್ ಸಮಥಿಂಗ್ ಇದೆ. ನನಗೆ ನಾನು ತೊಗೊಂಡಿದ್ದು three hundred three hundred two fifty something ಏನೋ ಟೂ ಪೀಸ್ ಬಂತು. ಇದು ಕೂಡ ಸ್ಟೋರೇಜ್ ಬಾಕ್ಸ್ ಥರ, ಲೈಕ್ ಪೆನ್ ಹೋಲ್ಡರ್ ಎಲ್ಲ ಮಿಕ್ಸ್ ಆಲ್ ಇನ್ ಒನ್ ಥರ ಇಟ್ಕೊಬೋದು. ಮೊಬೈಲ್ ಹೋಲ್ಡರ್ ಎಲ್ಲನೂ ಕೂಡ ನಾನು ಟೇಬಲ್ ಎಲ್ಲ ತೊಗೊಂಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ ಆಲ್ರೆಡಿ. ಅದ್ರ ಮೇಲೆ ಇಡೋದಕ್ಕೆಲ್ಲ ಸ್ವಲ್ಪ ಬೇಕು ಅಂತೇಳಿ ಈ ಥರ ಎಲ್ಲ ತೊಗೊಂಡಿದ್ದೀನಿ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ಸಖತ್ತಾಗಿತ್ತು. ಇದು ಕೂಡ ಪ್ರೈಸ್ ನೋಡಿದ್ರೆ ಅದ್ರ ಮೇಲೆ ನೈನ್ ನೈಂಟಿ ನೈನ್ ಸಮಥಿಂಗ್ ಏನೋ ತೋರಿಸ್ತಿದೆ. ನಾನು ಅದನ್ನು ಪರ್ಚೇಸ್ ಮಾಡಿದ್ದು two hundred or one eighty something ಏನೋ ತೊಗೊಂಡಿದ್ದೀನಿ. ಕ್ವಾಲಿಟಿ ವೈಸ್ ಮಾತ್ರ ಎ ಒನ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ಟೂ ಡ್ರಾಯರ್ ಕೊಟ್ಟಿದ್ದಾರೆ. ಇದು ಅಕಾಡೆಮಿಗೆ ಅಂತ ಲೋಗೋನ ಮಾಡಿಸಿದೆ. ಈ ಲೋಗೋ ಬಂದು ನಾನು ಇನ್ಸ್ಟಾಗ್ರಾಮ್ ಒಂದು ಪೇಜ್ನಲ್ಲಿ ಸರ್ಚ್ ಮಾಡಿ ಮಾಡಿಸಿರೋದು. ಇದು ಬಂದು ರಾಜಸ್ಥಾನಿಂದ ಬಂದಿದೆ. ಸೊ ಅವ್ರು ಓಪನಿಂಗ್ ವಿಡಿಯೋ ಕೇಳಿದರು, ಅದಕ್ಕೆ ಓಪನಿಂಗ್ ವಿಡಿಯೋನೂ ಆಗುತ್ತೆ, ಹಾಗೆ ಯೂಟ್ಯೂಬ್ಗೂ ವಿಡಿಯೋ ಆಗುತ್ತೆ ಅಂತೇಳಿ ವಿಡಿಯೋನ ಮಾಡ್ತಾಯಿದೆ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತೋರಿಸ್ತೀನಿ ಬನ್ನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಎಮ್ ಆರ್ ಅಂತ ಹಾಕ್ಸಿದ್ದೀನಿ. ಎಮ್ ಅಂದರೆ ಮಾನಸ ರವಿಕುಮಾರ್ ಅಂತ. ಆ್ಯಂಡ್ ಮಾನಸ ಆರಿವರ್ಕ್ ಸ್ಟುಡಿಯೋ, ಈಗ ಗೊತ್ತಾಯ್ತಾ ಯಾವುದು ಅಕಾಡೆಮಿ ಅಂತ? Manasa Ariwork studio. S aari embroidery work class ಮಾಡ್ತಿರೋದ್ರಿಂದನೇ ಆರಿ ವರ್ಕ್ ಸ್ಟುಡಿಯೋ ಅಂತ ಹಾಕಿರೋದು. ಅದ್ರ ಜೊತೆಗೆ ನಾನು ಮೇಕಪ್ ಕೋರ್ಸ್, ಮೆಹಂದಿ ಕೋರ್ಸ್ ಎರಡು ಕೂಡ ಆಗಿದೆಯಲ್ಲ, ಸೊ ಮೆಹಂದಿ ಆ್ಯಂಡ್ ಆರಿ ವರ್ಕ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿನೇ ಇದನ್ನು ಮಾಡ್ತಾ ಇರೋದು. ಆ್ಯಂಡ್ ಯಾರಿಗಾದರೂ ಜಾಯ್ನ್ ಆಗೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಡೀಟೇಲ್ಸ್ ಅಂತ ಕಮೆಂಟ್ ಮಾಡಿ, ನಾನು ಅವ್ರಿಗೆಲ್ಲ ಡೀಟೇಲ್ಸ್ ಕೊಡ್ತೀನಿ. ಇದು ಬಂದು ಕುಣಿಗಲ್ ಹೌಸಿಂಗ್ ಬೋರ್ಡಲ್ಲಿ ಓಪನ್ ಆಗ್ತಾ ಇರೋದು.
ನೆಕ್ಸ್ಟ್ ಅದೇ ಹೇಗಿದೆ ಅಂತ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಡೇ ಇದು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋದ್ನಲ್ಲ, ಕಂಟಿನ್ಯೂಷನ್ ವ್ಲಾಗ್ ಇದು. ನಾನು ಕಾವ್ಯ ಅವರಿಬ್ಬರು ಕೂಡ ಹೊರಟಿದ್ದೀವಿ. ಈ ಕಡೆಯಿಂದ ಹೋಗ್ತಾ ಬಸ್ ಪರವಾಗಿಲ್ಲ, ಖಾಲಿ ಇತ್ತು. ಆ ಕಡೆಯಿಂದ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲಿಂದ ಸೊ ಎಲ್ಲಿ ನಾಗಸಂದ್ರದಲ್ಲಿ ಇಳ್ಕೊಂಡು ಮೆಟ್ರೋದಲ್ಲಿ ಹೋಗೋಣ ಅಂತೇಳಿ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಮೆಟ್ರೋದಲ್ಲಿ ಚಿಕ್ಕಪೇಟೆಗೆ ಏನಿಲ್ಲ ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಹೋಗ್ಬೋದು. ಅದೇ ಬಸ್ಸಲ್ಲಿ ಹೋದರೆ ತುಂಬ ಲೇಟ್ ಆಗುತ್ತೆ. ನಾವು ಆಲ್ರೆಡಿ ಬಿಟ್ಟಾಗಲೇ ಟೆನ್ ತರ್ಟಿ ಆಗಿತ್ತು. ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಟ್ವೆಲ್ ಸಾರಿ ಟ್ವೆಲ್ ಅಲ್ಲ ಒನ್ ಒನ್ ಟ್ವೆಂಟಿ ಆಲ್ರೆಡಿ ಆಗಿತ್ತು. ನಾವು ಟಿಫನು ಮಾಡಿರಲಿಲ್ಲ. ಸೊ ಅಲ್ಲೇ ಹೋಗಿ ಚಿಕ್ಕಪೇಟೆಯಲ್ಲಿ ಟಿಫನು ಕೂಡ ಮಾಡಿಕೊಂಡು ಶಾಪ್ ಕಡೆ ಹೊರಟ್ವಿ. ಮೆಟ್ರೋ ಎಲ್ಲ ಫುಲ್ ಖಾಲಿ ಖಾಲಿ ಇತ್ತು. ಇಷ್ಟೊತ್ತಿನಲ್ಲಿ ಖಾಲಿ ಇರುತ್ತೆ, ಸಂಜೆ ಆದರೆ ನೋಡಬೇಕು. ಎಲ್ಲ ಆಫೀಸ್ ಟೈಮ್ ಮುಗಿಸ್ಕೊಂಬರ್ತಾರಲ್ಲ, ಆವಾಗ ಹೆವಿ ರಶ್ ಇರುತ್ತೆ. ಸೊ ನಾಲ್ಕು ಸಂದ್ರದಲ್ಲಿ ಇಳ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗೆ ಎಂಟ್ರಿ ಆಗ್ತಿದ್ದಂಗೆ ಶಾಪಿಂಗ್ ಸ್ಟಾರ್ಟ್ ಅಂತಲೇ ಹೇಳ್ಬೋದು. ಹೋಗ್ತಾನೆ ಜಿವೆಲ್ಸ್ ಎಲ್ಲ ಇಟ್ಟಿರ್ತಾರಲ್ಲ, ಇಯರಿಂಗ್ಸು, ಸೊ ಅದನ್ನೆಲ್ಲ ನೋಡಿಕೊಂಡು ತೊಗೊಂಡು ನಾನೊಂದು ತ್ರೀ ಪೇರು, ಕಾವ್ಯ ಒಂದು ತ್ರೀ ಪೇರ್ ತೊಗೊಂಡ್ರು. ಅದನ್ನು ತೊಗೊಂಡು ನೆಕ್ಸ್ಟ್ ಟಿಫನ್ ಮಾಡಿರಲಿಲ್ಲ ಅಂತ ಹೇಳಿದ್ನಲ್ಲ, ಸೊ ಟಿಫನ್ ಮಾಡ್ಕೊಂಡು ಅಲ್ಲೇ ಅಲ್ಲಿಂದ ಹಾಗೆ ಹೊರಟು. ಕಾವ್ಯ ಅವರು ಈ ಥರ ದುಪಟ್ಟ ಬೇಕು ಅಂತ ಹೇಳಿದರು. ಸೊ ಫಿಫ್ಟಿ ರುಪೀಸ್ ಒಂದು ದುಪಟ್ಟ. ಸೊ ಆ ಥರ ದುಪಟ್ಟನ ಒಂದು ತ್ರೀ ಕಲರ್ಸ್ ಫೋರ್ ಕಲರ್ಸ್ ತೊಗೊಂಡ್ರು, ಅವ್ರ ಸಿಸ್ಟರಿಗೆ ಬೇಕು ಅಂತ. ಆ್ಯಂಡ್ ಜೆವೆಲ್ಸ್ ಅಂಗಡಿಗೆ ಹೋದ್ವಿ. ಕರ್ನಾಟಕ ಜ್ಯುವೆಲ್ ಸ್ಟೋರ್ ಅಂತ ಇದು ಒಂದು ಚಿಕ್ಕಪೇಟೆಯಲ್ಲಿರೋದು. ನೋಡ್ತಾ ಇರ್ಬೋದು ಎಷ್ಟು ಕಲೆಕ್ಷನ್ ಸಿಕ್ಕಿದ್ದಾರೆ ಅಂತ. ಸಿಲ್ವರ್ ಆಗಲಿ ಆ್ಯಂಡ್ ಮುಹೂರ್ತಮ್ ಮುಹೂರ್ತಮ್ ಲುಕ್ಕಿಗಾಗಲಿ ಎಲ್ಲ ತುಂಬಾ ಚೆನ್ನಾಗಿತ್ತು. ನಾವು ಅಲ್ಲೇ ಜಾಸ್ತಿ ಟೈಮ್ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಜ್ಯುವೆಲ್ಸ್ ಚೂಸ್ ಮಾಡೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸಿಲ್ವರ್ ಏನೋ ಬೇಗ ಚೂಸ್ ಮಾಡಿದೆ, ಆದರೆ ಮುಹೂರ್ತಮ್ದು ಮಾತ್ರ ತುಂಬ ಟೈಮ್ ತೊಗೊಂಡೆ ನಾನು.
ಶಾಪಿಂಗ್ ಕಂಪ್ಲೀಟ್ ಆಗಿದೆ. ಕಾವಿಂಗ್ ಸುಸ್ತಾಗ್ಬಿಟ್ಟೈತೆ. ನಮ್ಮ ಶಾಪಿಂಗ್ ನಡೀತಾ ಇದೆ. ಎಲ್ಲ ಫೈನಲ್ ಆಯಿತು, ಬಿಲ್ ಮಾಡಿಸ್ಬೇಕು ಇವಾಗ. ಹ್ಞೂ.
ಅಷ್ಟರಲ್ಲೆಲ್ಲ ಆಲ್ರೆಡಿ ಜ್ಯುವೆಲ್ಸ್ ಎಲ್ಲ ತೊಗೊಂಡು ಸಾಕಾಗಿ ಆ ಥರ ಕೂತ್ಕೊಂಡಿದ್ವಿ. ಯಾಕಂದರೆ ಜ್ಯುವೆಲ್ಸ್ ತೊಗೊಳ್ಳುವಾಗ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ ಜ್ಯುವೆಲ್ಸ್ ನೋಡೋದ, ಇದು ನೋಡೋದ, ಅದು ನೋಡೋದ ಅನ್ನಂಗೆ ಆಗ್ಬಿಟ್ಟಿತ್ತು. ಈಗ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀವಿ ಅಂದರೆ ಅದನ್ನು ನೀಟಾಗಿ ನೋಡಿನೇ ತರಬೇಕು. ಸೊ ಅದನ್ನು ಮಾ ನೋಡುವಾಗೆಲ್ಲ ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ ನಮಗೆ, ಅದರಲ್ಲೇ ಮುಳುಗೋಗಿದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಇದಲ್ ಅದಲ್ದಲ್ಲೇ ಈ ಥರ ಸಪ್ರೇಟಾಗಿ ತೊಗೊಂಡಿದ್ದೀನಿ. ಅವ್ರು ಇಟ್ಕೊಂಡಿದ್ದಾರೆ ನೋಡಿ, ಅದನ್ನು ಬನ್ ಬನ್ ಕೇಳ್ತಾರಲ್ಲ ಆವಾಗ ಆ ಥರ ಹಾಕೋದಕ್ಕೆ ಅಂತ ಚಂದ್ರನ್ ಟೈಪ್ ಬರುತ್ತೆ ನೋಡಿ, ಆ ಥರ ಹಾಕೋದಕ್ಕೆ ಅಂತ ತೊಗೊಂಡಿರೋದು. ಮತ್ತು ಕುಚ್ಚು ಈ ಥರ ಡಿಫ್ರೆಂಟ್ ಆಗಿರಲಿ ಅಂತ ತೊಗೊಂಡೆ. ಅದಾದಮೇಲೆ ಕರ್ಲ್ಸ್ಗೆಲ್ಲ ಆ ಥರ ಬಟನ್ಸ್ನ ಹಾಕ್ತಾರಲ್ಲ ಮುತ್ತಿಂದು, ಅದು ಅದು ಒಂದಿರಲಿ ಅಂತ ಹೇಳಿ ತೊಗೊಂಡೆ. ಸೊ ಬಿಲ್ಲಿಂಗೆಲ್ಲ ನಡೀತಿದೆ. ನಾವು ಹುಡುಗಿರು ಎಲ್ಲಿಂದ ಎಲ್ಲಿಗೆ ಹೋದರೂ ಬಾರ್ಗೇನ್ ಮಾಡೋದು ಮಾತ್ರ ಬಿಡೋದಿಲ್ಲ. ನಾನು ಅದನ್ನೇ ಕೇಳ್ತಾ ಇದ್ದೆ, ಇದು ಅಷ್ಟಕ್ಕೆ ಇದು ಇಷ್ಟಕ್ಕೆ ಅಂತ. ಅವ್ರು ಆಗಲ್ಲ ಅನ್ನೋದಕ್ಕೆ ನಾವು ಇಲ್ಲ ಇಷ್ಟೇ ಆಗಬೇಕು ಅಂತ ನಾವು ಬರೀ ಇದೇ ನಡೀತಾ ಇತ್ತು. ಫೈನಲಿ ಎಲ್ಲ ಆಯಿತು. ಇವಾಗ ಯಾವ್ಯಾವ ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋಗೆ ಡಿಸ್ಪ್ಲೇ ಮಾಡಿ, ಸಾರಿ ನೆಕ್ ಪೀಸ್ಗೆ ಡಿಸ್ಪ್ಲೇ ಮಾಡಿ ನಾನು ಹಾಕ್ತೀನಿ. ಅದರದ್ದೇ ಅದರದ್ದೇ ವೀಡಿಯೋನ ಸಪ್ರೇಟಾಗಿ ಹಾಕ್ತೀನಿ, ವೆಯ್ಟ್ ಮಾಡ್ತಾಯಿರಿ.
Six hundred, eight hundred, thousand ಆ ಥರ ಬೇಕಾ? ಬೇರೆ ತೋರಿಸ್ತೀನಿ.
ಸೈಜ್ ಚಿಕ್ಕದ ದೊಡ್ಡದು ಡಿಸೈನ್ಸ್ ಒಂದೇ ಇದೆ ಎರಡು.
ಅಗಲ ಬೇಕು ಅಂದ್ರೆ ನೋಡಿ, ಇಲ್ಲೂ ಇದೆ. ಇದು ಚೆನ್ನಾಗಿದೆ. ಲಕ್ಷ್ಮಿ.
ನನಗೆ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನೋಡ್ರಿ ಅಂದ್ರೆ. ಅಲ್ಲ, ಇಂಥದ್ದೇ ತಗೊಳ್ಳಿ. ಅವ್ರು ತಗ್ಲಾಗ್ಲ
ಇದರಲ್ಲಿ ಕಲರ್ಸ್ ಬೇಕು. ರೆಡ್ ಆ್ಯಂಡ್ ಗ್ರೀನ್ ಬರುತ್ತೆ, ಅದನ್ನು ಕೊಡಿ. ಸೇಮ್ ಇದರಲ್ಲಿ ಕಲರ್.
ವೈಟ್ ಪರ್ಲ್ ಇರೋದಿದ್ಯಾ? White white.
White pearl. ಇಲ್ಲ, ಬಂದ್ ಮಾಜೆ ವರ್ಮಿಡಿ ವರ್ಮಣಾವೆ ಇದು ಬರುತ್ತೆ ಮೇಡಮ್.
ಯಾವ ಚೆನ್ನಾಗಿತ್ತು ಕಾವ್ಯ?
ಇದು ಎಲ್ಲದಲ್ಲಿ ಪಿಂಕ್ ಇದೆ, ಇದು ಒನ್ ಬಿಟ್ ಒನ್ ಪಿಂಕ್ ಇದೆ. ಅಕ್ಕ, ಹಿಂಗಂದ್ರೆ ನೋಡಬೇಡಿ, ಹೇಳೋದು ಕೇಳ್ಕೊಳ್ಳಿ ಫಸ್ಟ್. ಜಸ್ಟ್ ನಾನು ಹೇಳೋದು ಕೇಳಿ ನೀವು ಫಸ್ಟು.
ಒಂದೊಂದೇ ನೋಡ.
ಹಾಂ, ಬೇಡ ಅಂದರೆ ಆ ಕಡೆ. Seven fifty.
ಎಷ್ಟು ಇದು?
ಇದಾ? ಇದು ಓಪನ್ ಮಾಡಿ.
ಇದು ಚೆನ್ನಾಗಿ
ಹ್ಞೂ
ಇದು ಚೆನ್ನಾಗಿ.
ಇದು ನೋಡಿ.
ಎಷ್ಟಿದು?
Two fifty.
ತಿರುಗು.
ಶಾಪಿಂಗ್ ಎಲ್ಲ ಬೇಗನೆ ಮುಗೀತು ಅಂತ ಹೇಳ್ಬೋದು.
ಶನಿವಾರ.
ಆರೂವರೆಗೆಲ್ಲ ಶಾಪಿಂಗ್ ಮುಗೀತು. ಸೊ ಹಾಗೆ ಬಸ್ ಸ್ಟಾಪ್ ಕಡೆ ಬಂದ್ವಿ. ಆ್ಯಂಡ್ ಕಾವ್ಯ ಅವ್ರು ನಾನ್ ವೆಜ್ ತಿನ್ನೋಣ ಅಂತ ಹೇಳ್ತಾಯಿದ್ರು. ನಾನು ಸ್ಯಾಟರ್ಡೆ ಹೊತ್ತು ನಾನ್ ವೆಜ್ ತಿನ್ನಲ್ಲ. ಸೊ ಅಲ್ಲೇ ಸ್ವಾತಿ ಡಿಲೆಕ್ಸ್ ಅಂತ ಇತ್ತು. ಸೊ ಅದಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಬಟ್ ಫುಡ್ ಮಾತ್ರ ತುಂಬ ವರ್ಸ್ಟಾಗಿತ್ತು.
ಟೈಮ್ ಎಷ್ಟು?
ಯಾವತ್ತೂ ಈ ಥರ ಫುಡ್ ತಿಂದಿರಲಿಲ್ಲ ಅಂತಲೇ ಹೇಳ್ಬೋದು.
ಆರು ಗಂಟೆ ಮೇಲೆ, ಆರು ಮುಕ್ಕಾಲು ಏಳು ಗಂಟೆ.
ಒಂದು baby corn manchurian, mushroom manchurian, fried ರೈಸ್ನ order ಮಾಡಿದ್ವಿ. ಬಟ್ ಬೇಬಿ ಕಾರ್ನ್ ಮಂಚೂರಿ ಬಂದು ಹೋಗಿರೋದನ್ನ ಕೊಟ್ಟಿದ್ರು. ಅವ್ರಿಗೆ ಹೇಳಿ ಮತ್ತೆ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಬಸ್ ಮಾತ್ರ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ಶು. ಬಸ್ಸೇನೋ ಇತ್ತು, ಬಟ್ ನಾನ್ ಸ್ಟಾಪು, ಯಾರು ಕುಣಿಗಲ ಸ್ಟಾಪ್ ಕೊಡಲ್ಲ. ಒಬ್ಬರು ತಾತಾಗೆ ಬ್ಯಾಗ್ ಕೊಟ್ಟು ಅವ್ರ ಪಾಪ ಸೀಟ್ ಹಾಕೊಂಡು ಕೊಟ್ಟರು. ಹೇಗೋ ನನಗೂ ಕಾವ್ಯಂಗೂ ಸೀಟ್ ಸಿಕ್ತು. ಕೊನೆಗೆ ಫೈನಲಿ ರೀಚ್ ಆದ್ವಿ. Thanks for watching.